ನಮ್ಮ ಹಾಸನ ಜಿಲ್ಲೆ ಹೊಳೆನರಸೀಪುರ ಸಮೀಪದಲ್ಲಿ ನಾವು ಇಂತಹ ಒಂದು ಸುಂದರವಾದ ಮಲ್ಲೇಶ್ವರ ಸ್ವಾಮಿಯವರ ದೇವಸ್ಥಾನವನ್ನು ಕಾಣಬಹುದು. ತಾವು ವೀಕ್ಷಣೆ ಮಾಡಿ. ಇನ್ನೇನು ಕೆಲವೇ ಹಂತಗಳಲ್ಲಿ ಮಲ್ಲೇಶ್ವರರ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಇದುವೇ ಮಾವನೂರು Shri ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ಸನ್ನಿಧಿ.
In 200 meters,
ಇದೇ ಗಾಡಿನೇ ಹತ್ತಾ ಇಲ್ವಲ್ಲಪ್ಪ, ಫಸ್ಟ್ ಗೇರ್ಗೆ ಹಾಕತ್ಸ್ಬೇಕು. ನೋಡಿ ಹೇಗಿದೆ ವ್ಯೂ. ಹಾಂ, ಒಂದು ಬ್ಯೂಟಿಫುಲ್ ಆದಂತಹ ಒಂದು ದೇವರ ದರ್ಶನವನ್ನು ತೋರ್ಪಡಿಸ್ತೀನಿ. ಒಂದು ಸುಂದರವಾದ ಬೆಟ್ಟ ಗುಡ್ಡಗಳ ನಡುವೆ ಮಾವನೂರು ಮಲ್ಲೇಶ್ವರ ಸ್ವಾಮಿಯವರ ದೇವಾಲಯದ ದಿವ್ಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಅಯ್ಯೋದರ ನೆಟ್ಕೊಯ್ತಾನೆ ಇದೆ ರೋಡು.
ಇಲ್ಲೇ ರೋಡು, ಇಲ್ಲೇ ರೋಡು, ಲೆಫ್ಟ್ ರೈಟ್
ಓಕೆ, ನೋಡಿ ಇಲ್ಲಿ ಎಂಟ್ರೆನ್ಸಲ್ಲಿ ನೋಡಿ ಈ ರೀತಿಯ ಒಂದು ಇಲ್ಲಿ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಇದೇ ರೋಡು.
ಇಲ್ಲೆಲ್ಲ ಕುಳಿತುಕೊಳ್ಳಲು ಒಂದು ರೀತಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಇದು. ಓಹೋಹೋ, ಇದು ವಿದ್ಯುತ್ ತಯಾರು ಮಾಡ್ತಕ್ಕಂಥದ್ದು. ನೋಡಿ ಹೆಂಗೆ ನಿಧಾನಕ್ಕೆ ತಿರುಗ್ತಾ ಐತೆ. ಎಸ್, ದೇವಸ್ಥಾನಕ್ಕೆ ಭೇಟಿ ನೀಡೋಣ. ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಬಂಧುಗಳೇ. ಸೊ ಇಲ್ಲಿ ಬಸವನನ್ನು ಕಾಣ್ಬೋದು. ಸೊ ಮಲ್ಲೇಶ್ವರರು ಎಲ್ಲೆಲ್ಲಿರ್ತಾರೆ ಅಲ್ಲಲ್ಲಿ ಬಸವ ಇದ್ದೇ ಇರ್ತಾನೆ. ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸೌದರಹಳ್ಳಿ ಅಂತ ಹಾಕಿದ್ದಾರೆ. ಸೊ ಮಾವನೂರು ಮಲ್ಲೇಶ್ವರ ಸ್ವಾಮಿ ಅಂತ ಕರೀತಾರೆ. Wow, beautiful. ಬೆಟ್ಟ ಹತ್ತಾ ಇದ್ರೆ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಹೋ, ದಯವಿಟ್ಟು ನನ್ನೆಲ್ಲ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್, ಯೂಟ್ಯೂಬ್ ಚಾನಲ್ನ ಚಂದದರು ಒಂದು ಲೈಕ್ ಕೊಟ್ಬಿಡಿ, ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ಯಾಕಂದರೆ ನಿಮ್ಮ ಒಂದು ಆಶೀರ್ವಾದ ಪ್ರೋತ್ಸಾಹ ಇದ್ದರೆ ನಾವು ಇದೇ ಥರ ಮುಂದುವರಿಬೋದು. ಇದುವೇ ನಮ್ಮ ಹಾಸನ ಜಿಲ್ಲೆಯ ಮಾವನೂರು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಬಂಧುಗಳೇ. ಹಾ ಹಾ ಹಾ, ಅಯ್ಯಯ್ಯೋ, ಫಸ್ಟ್ ಗೇರ್ಲೇ ಎತ್ತಲ್ವಲ್ಲಪ್ಪ ಗಾಡಿ.
ಮಲ್ಲೇಶ್ವರ ದೇವಸ್ಥಾನ. ಅದ್ಭುತ ಅದ್ಭುತ. ಹೋಗೋಣ. ಯಾವ ಕಡೆ ಹೋಗ್ಬೇಕು? ಹಿಂಗೋಗಿ ಹಿಂಗೆ ಬರೋದಾ? ಇಲ್ಲ. ಹಾಂ, ಎಸ್, ಮಾವನೂರು ಮಲ್ಲೇಶ್ವರ ಸ್ವಾಮಿಯವರ ದಿವ್ಯ ದರ್ಶನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ಹೋಗ್ತೀನಿ ಸ್ವಲ್ಪ ದೂರ. ಕಾಲೆಲ್ಲ ಸುಡ್ತೈತೆ. What a beautiful view. So ಬಿಸಿಲಿದೆ ಗುರು. ದೇವಸ್ಥಾನದ ಆವರಣದ ದೃಶ್ಯವನ್ನು ಕಣ್ತುಂಬ್ಕೊಳ್ಳಿ. ಹಾಂ ಬನ್ನಿ, ನಾವು ಮಾದೇಶ್ವರಂ ಬೆಟ್ಟ ಬಂದಿದ್ದೀರಾ? ಮಾದಪ್ಪನ ಬೆಟ್ಟದವರು. ಮಾದಪ್ಪನ ಬೆಟ್ಟದಿಂದ ಮಲ್ಲಪ್ಪನ ತಕ್ಕ ಬಂದೀವಿ. ಹಾಂ, ಮಲ್ಲೇಶ್ವರರ. ಹಾಂ, ದೇವಸ್ಥಾನದ ಹೊರವಲಯದ ದೃಶ್ಯವನ್ನು ಕಣ್ತುಂಬ್ಕೊಳ್ರಪ್ಪ. ಹಾ ಹಾ ಹಾ, ಅದ್ಭುತ ಅದ್ಭುತ. ಓಹೋ, ಸೀಗೆ ಸೊಪ್ಪು, ಬ್ಯೂಟಿಫುಲ್ ವ್ಯೂ. ಸೊ ನೋಡೋಣ, ವಿಡಿಯೋ ಮಾಡೋಕ್ಕೆ ಅವಕಾಶ ಸಿಗ್ತಾರೆ ಮಾಡೋಣ. ಸ್ವಾಮಿ ನಮಸ್ಕಾರ. ಪೂಜೆ ಇಲ್ವಾ? ಹಾಂ ಹೌದಾ, ನಾವು ಮಾದೇಶ್ವರ ಬೆಟ್ಟದವರು.
ಅಲ್ಲಿ ಒಳಗಾರ ಕೇಳಿದ ಮಣ್ಣ ಅವ್ರೆ.
ಹ್ಞೂ ಆಯಿತು, ಕೇಳೋಣ. ಹ್ಞೂ, ಇದು ತಳಿಗೆ ಮನೆಯಾ? ಹ್ಞೂ, ಒಳ್ಳೇದಾಗಲಿ.
ನೋಡ್ಕೊಳ್ರಪ್ಪ, ಕಣ್ ತುಂಬಿಕೊಳ್ಳಿ. ಒಂದು ಅದ್ಭುತವಾದ ಸುಂದರವಾದ ಪ್ರಕೃತಿಯ ತಾಣದಲ್ಲಿ ಬೆಟ್ಟದ ಮಲ್ಲೇಶ್ವರರ ದಿವ್ಯ ದರ್ಶನವನ್ನ ಪಡೆಯಿರಿ. ಒಳಗಡೆ ಹೋಗ್ತೀನಿ. ಮಲ್ಲಿಗೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಮಲ್ಲಿಗೆ. ವೀರಭದ್ರೇಶ್ವರರು. ಅಪ್ಪ ಕಾಪಾಡಪ್ಪ ಭಗವಂತ. ಮಲ್ಲಿಕಾರ್ಜುನ ಸ್ವಾಮಿಗಳು ದರ್ಶನ ಮಾಡ್ಕೊಳ್ರಪ್ಪ. ಬಾತು ನೋಡಿ. ಹಾಂ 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 ಸುತ್ಕೊಂಡು ಹೋಗ್ತೀನಿ ನೋಡಿ. ಮಾವನೂರು ಮಲ್ಲೇಶ್ವರ ಸ್ವಾಮಿಯವರ ದೇವಸ್ಥಾನದ ದಿವ್ಯ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ, ಸೊ ದೇವಸ್ಥಾನದ ಒಂದು ಸುತ್ತಲೂ ಒಂದು ವಿವಿಯನ್ನು ತೋರಿಸ್ತಾ ನಾವು ಹಳೆಬೀಡು ಪ್ರವಾಸಿ ತಾಣಕ್ಕೆ ಹೊರಡ್ತಾ ಇದ್ದೀವಿ ಬಂಧುಗಳೇ. ನೋಡಿ ಹೇಗಿದೆ ವ್ಯೂ, ಹಾಂ ಬ್ಯೂಟಿಫುಲ್. ತಾವು ಸಹ ಬನ್ನಿ. ಏನು ಈ ಒಂದು ದೇವಸ್ಥಾನದ ಏಳಿಗೆಯನ್ನು ರೇವಣ್ಣರವರು ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ, ಸೊ ಹಾಗೆ JDS ಸರ್ಕಾರ ಅಧೀನದಲ್ಲಿದ್ದಂತಹ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಮಾಹಿತಿಯನ್ನು ಪಡೆದಿರ್ತೀನಿ. ಸ್ವಾಮಿ ಬರ್ತೇವೆ. ಹಾಂ, ಸ್ವಾಮಿ ಮಲ್ಲೇಶ್ವರ. ಸೊ ಈ ಒಂದು ದೇವಸ್ಥಾನದ ಏಳಿಗೆಯನ್ನು ಮಾಡಿರ್ತಕ್ಕಂಥ ಸೊ ಏನೋ ದೇವೇಗೌಡರು ಕುಟುಂಬಕ್ಕೆ ಒಳ್ಳೇದು ಮಾಡಲಪ್ಪ. ಯಾಕಂದರೆ ಬಹಳ ಅದ್ಭುತವಾದಂತಹ ಒಂದು ದೇವಾಲಯ ದರ್ಶನವನ್ನು ಪಡೆದು ಹೋಗ್ತಾ ಇದ್ದೀವಿ. ಬಹಳ ಸಂತೋಷ ಆಯಿತು, ಬಹಳ ಸಂತೋಷ ಆಯಿತು. ಯಾಕಂದರೆ ಇಂತಹ ಒಂದು ಸುಂದರವಾದ ಪ್ರಕೃತಿ ತಾಣದಲ್ಲಿ ಈ ತರಹದ ಒಂದು ದೇವಾಲಯದ ದಿವ್ಯ ದರ್ಶನವನ್ನು ಪಡೆದು ಅಂತಿಂತ ಮಾತಲ್ಲ. ಆಮೇಲೆ ದೇವಸ್ಥಾನದ ಮೇಲುಗಡೆ ಹೋದರೆ ತುಂಬ ಪ್ರಶಾಂತವಾಗುತ್ತೆ. ಒಂದು ಚಿಕ್ಕದು ಒಂದು ಹಳೆ ದೇವಸ್ಥಾನ ಇತ್ತಂತಲ್ಲಿ, ಒಂದು ಹಳೆಯದು. ಸೊ ಅದ ಏನೋ ಹಾಗೆ ಈ ಒಂದು ವಿದ್ಯುತ್ ತಯಾರಿಕಾ ಕೇಂದ್ರಗಳೇನಿದೆ ಇದನ್ನು ತಯಾರು ಮಾಡ್ತಾ ತಕ್ಷಣ ಮತ್ತೆ ಇಲ್ಲಿ ಏನು ದೇವಸ್ಥಾನದ ಒಂದು ಏಳಿಗೆಯನ್ನು ಕಂಡುಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಅಂದರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ಈ ಒಂದು ಹಾಸನ ಜಿಲ್ಲೆಯಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಲಾಗಿದೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಸೊ ಅದ್ಭುತ ಅದ್ಭುತ, ತುಂಬ ಚೆನ್ನಾಗಿದೆ. ಸೊ ಹಾಸನ ಜಿಲ್ಲೆಯಿಂದ ನಾನು ಹಾಗೆ ಚಿಕ್ಕಮಗಳೂರು ಪ್ರವಾಸಿ ತಾಣಕ್ಕೂ ಸಹ ಭೇಟಿ ನೀಡ್ತೀನಿ. ದಯವಿಟ್ಟು ದಯಮಾಡಿ ನಿರೀಕ್ಷಿಸಿ ನೋಡೋಣ. ನೆಕ್ಸ್ಟು ಹಳೇಬೀಡು ವಿಡಿಯೋನ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಹಾಗೆ ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ.